Tumakuru ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಚಿಂಪುಗಾನಹಳ್ಳಿಯ ಸಮೀಪದ ಮುತ್ಯಾಲಮ್ಮ ದೇವಾಲಯದ ಬಳಿ ಅಪರಿಚಿತ ಮಹಿಳೆಯ ಕೊಲೆ ಮಾಡಿ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ರುಂಡ ಮುಂಡ ಬೇರ್ಪಡಿಸಿ ರಸ್ತೆಯ ಉದ್ದಕ್ಕೂ ಅಲ್ಲಲ್ಲಿ ಮಹಿಳೆಯ ದೇಹದ ಪೀಸ್ಗಳನ್ನ ಹಾಕಿರುವ ಘಟನೆ ನಡೆದಿದೆ. ಹೌದು, ಇಂಥದೊಂದು ಘಟನೆ ಸಾರ್ವಜನಿಕರನ್ನ ಬೆಚ್ಚಿ ಬೀಳಿಸಿದ್ದು, ಮಹಿಳೆಯರು ರಸ್ತೆಯಲ್ಲಿ ನಡೆದಾಡಲು ಭಯ ಪಡುವಂತಾಗಿದೆ. ಅಮಾನುಷವಾಗಿ ಮಹಿಳೆಯನ್ನ ಕೊಲೆ ಮಾಡಿದ ದುಷ್ಕರ್ಮಿಗಳು ದೇಹದ ನಾನಾ ಭಾಗಗಳನ್ನ ಮನಬಂದಂತೆ ಕೊಚ್ಚಿ ರಸ್ತೆಯುದ್ದಕ್ಕೂ ಎಸೆದಿರುವ ದೃಶ್ಯ ನಿಜಕ್ಕೂ ನೋಡುಗರನ್ನ ಭಯಭೀತರನ್ನಾಗಿ ಮಾಡುವಂತಿದೆ. ಗುರುಡಚಲ ನದಿಯಿಂದ ಲಿಂಗಾಪುರ ಗ್ರಾಮದವರೆಗೆ 3 ಕಿಲೋಮೀಟರ್ ವ್ಯಾಪ್ತಿಯ 5 ಕಡೆ ದೇಹದ ಭಾಗಗಳು ಪತ್ತೆಯಾಗಿದ್ದು, ಕೊರಟಗೆರೆ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಅನಿಲ್ ಅವರು ತಮ್ಮ ಸಿಬ್ಬಂದಿಯೊಂದಿಗೆ ಸ್ಥಳಕ್ಕಾಗಮಿಸಿ ಪರಿಶೀಲನೆ ನಡೆಸಿದ್ದಾರೆ. ಘಟನಾ ಸ್ಥಳಕ್ಕೆ ತುಮಕೂರು ಜಿಲ್ಲೆಯ ಎಸ್ಪಿ ಕೆವಿ ಅಶೋಕ್ ಅವರು ಭೇಟಿ ನೀಡಿ ಘಟನೆಯ ಸಂಪೂರ್ಣ ಮಾಹಿತಿಯನ್ನ ಪಡೆದಿದ್ದಾರೆ.
ಅದು ತಲೆ ಇರ್ಬೇಕು ಸರ್ ಮೋಸ್ಟ್ಲಿ.
ಫುಲ್ ಇಲ್ಲ ಇದು.
ಏನು ಸರ್, ಅಲ್ಲಿ ಕೈಗಳು ಬಿದ್ದಾವೆ.
ಸರ್ ನಮಸ್ತೆ ಸರ್. ಸರ್, ಅದು ಅದೇ ಕೈ ಬಿಟ್ಟಿದ್ದು ಸರ್. ದೇವಸ್ಥಾನದ ಮುಂದೆ ಒಂದು ಪ್ಲಾಸ್ಟಿಕ್ ಚೀಲದಲ್ಲಿ ಇದೆ ಸರ್. ಮೋಸ್ಟ್ಲಿ ಅದೇನು ನೋಡಲಿಲ್ಲ, ಬಿತ್ತು ನೋಡೋಣ ಸರ್. ಹಾಂ, ಬನ್ನಿ ಸರ್, ಬನ್ನಿ ಸರ್. ಅದು ಮೋಸ್ಟ್ಲಿ ತಲೆ ಇರಬೇಕು ಅನ್ಸುತ್ತೆ ಸರ್ ಚೀಲದಲ್ಲಿ. ನೋಡ್ರಿ.
ಒಟ್ಟಾರೆ ಈ ಪ್ರಕರಣದ ಹಿಂದೆ ಯಾರಿದ್ದಾರೆ, ಇದು ಯಾತಕ್ಕಾಗಿ ಹೀಗೆ ಮಾಡಿದ್ದಾರೆಂಬುದು ಕೊರಟಗೆರೆ ಪೊಲೀಸರ ತನಿಖೆಯಿಂದ ಮಾತ್ರ ಸತ್ಯ ಹೊರಗಡೆ ಬರಬೇಕಿದೆ. Babu Khan, 9 Live News, Tumakuru.